ಹಾಲತ್ ತುಂಬ ಕೆಡ್ತಾ ಇದೆ ನಂದು, ಏನು ಮಾಡಲಿ ಏನು ಗೊತ್ತಾಯ್ತಿಲ್ಲ.
सजावट करो कर सजावट सजावट करो।
ಟೀ ಕುಡಿತಾ ಇದ್ದೀನಿ, ಎಲ್ಲ ಬಿಚ್ಕೊಂಡು ಕೂತ್ಕೊಂಡಿದ್ದೀನಿ.
पहले खोल लगे तो
हमारा आवाज़ नहीं आता इधर, थोड़ा इधर इधर ನೋಡ್ರಿ. ನಾನು ಹೇಳ್ತಾ ಇರೋದು ಅಷ್ಟೇ, ನೀವು ಸೈಕಲಲ್ಲಿ ಹೋಗ್ತಾ ಇರ್ಬೋದು, ಬೈಕಲ್ಲಿ ಹೋಗ್ತಾ ಇರ್ಬೋದು, ಆದರೆ ಯಾವತ್ತೂ ಹೆದರ್ಕೋಬೇಡಿ. ದೇವರಿದೆ ನಮ್ಮ ಜೊತೆ ಅನ್ನೋದು ಒಂದು. ಯಾವತ್ತು ನಾನು ಹೆದರೋದಿಲ್ಲ. ನೋಡಿ, ನನ್ಗೆ ಇಷ್ಟು ಪ್ರಾಬ್ಲಮ್ ಆಗಿದೆ, ನಾನು ಇನ್ನೂ ಎಲ್ಲೋ ಸಂತೋಷವಾಗಿದ್ದೀನಿ ಇನ್ನು. ಐ ದೇವ್ರು ಬರ್ತಾನೆ, ದೇವ್ರು ಬರ್ತಾನೆ, ದೇವರು ದೇವ್ರು ಬ ಯಾರ್ದೋ ಒಂದು ರೂಪಲ್ಲಿ ಬ ಬರ್ತಾನೆ. ಇವಾಗ ಅಣ್ಣ, ಇವಾಗ ಅಣ್ಣ ಬಂದ್ರಲ್ಲ, ಇಲ್ಲಿ ಯಾರೂ ಇರಲಿಲ್ಲ, ಇವಾಗ ಅಣ್ಣ ಬಂದರು, ಪಾಪ ಏನೋ ಹೆಲ್ಪ್ ಮಾಡಿದ ಹೆಲ್ಪ್ ಮಾಡ್ತಾರೆ. ಹಂಗೆ ಮೊಬೈಲ್ ಆದರೆ ಹಿಡಿದಿದ್ದಾರೆ. ಹಾಗೆ ವಿಡಿಯೋ ಮಾಡೋಕೆ ನಂಗೆ ಯಾರೂ ಇರಲಿಲ್ಲ. ಸರಿ ಹಾಕಿದ್ದೀವಿ, ಸ್ವಲ್ಪ ಔಟ್ ಆಗಿದೆ ರಿಮ್ಮು, ಅದನ್ನು ತೆಗೆಸ್ಬೇಕು ಎಲ್ಲಾದರೂ ತೆಗೆಸಿ ಹಾಗೆ ಮುಂದೆ ಪ್ರಯಾಣ ಮಾಡಬೇಕು. ಬನ್ನಿ, ಮತ್ತೆ ಎಲ್ಲ ಐಟಮ್ ಹಾಕಿದ್ಮೇಲೆ ಮತ್ತೆ ನಿಮ್ಮನ್ನು ಭೇಟಿ ಭೇಟಿ ಮಾಡೋಣ ಬನ್ನಿ. ಎಲ್ಲದಕ್ಕೂ ದೇವರೇ ದಾರಿ ತೋರಿಸ್ದ. ನೋಡಿ, ಈ ಅಂಕಲ್ ಬಂದಿದ್ರಲ್ಲ, ಈ ಅಂಕಲ್ಲು ನನಗೆ ತುಂಬ ಹೆಲ್ಪ್ ಮಾಡಿದ್ರು. ಟೈಯರ್ ಬಿಚ್ಚೋಕ್ಕೂ ಮತ್ತು ಟೈಯರ್ ಹಾಕೋಕ್ಕೂ ತುಂಬ ಸರ್ಕಸ್ ಮಾಡಿಬಿಟ್ವಿ ನಾವು. ಆದರೆ ಒಂದೆರಡು ಗಂಟೆ, ಎರಡೂವರೆ ಗಂಟೆ ಹತ್ಬಿಡ್ತು. ಈ ಅಂಕಲ್ ಇರಲಿಲ್ಲ ಅಂದರೆ ನನ್ನ ಕೈಲಿ ಏನೂ ಆಯ್ತಾ ಇರಲಿಲ್ಲ. ಅದ್ರ ಸಲುವಾಗಿ ಅಂಕಲ್ಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಅಂಕಲ್ ಜಿ आप बहुत बढ़िया काम कर रहा है, बहुत बहुत धन्यवाद। हाँ, अभी हम निकल रहा हूँ इधर से, देख सकते ನೋಡ್ರಿ ನಮ್ಮ ಐಟಮ್ಗಳನ್ನ ಯಾವ ಥರ ಇದ್ದಾವೆ ಎಲ್ಲ ಪ್ಯಾಕ್ ಮಾಡಿದ್ದೀನಿ. ಇವಾಗ ಅದನ್ನು ರಿಮ್ನ ಸ್ವಲ್ಪ ಕ್ಲೀ ಇದು ಮಾಡಬೇಕು, ಔಟಾಗಿದೆ ಚೂರು. ಎಲ್ಲಾದರೂ ಸೈಕಲ್ ಶಾಪ್ ಇದ್ದರೆ ಔಟು ತೆಗ್ಸೋಣ ಬನ್ನಿ, ಮತ್ತೆ ಮುಂದೆ ಸಿಗೋಣ. ಗುರು ಏನು ಮಾಡಲಿ ಗುರು, ಇವಾಗ ಮೂ ಟೈಮು ಮೂರು ಗಂಟೆ ಆಯ್ತೈತೆ. ಬೆಳಿಗ್ಗೆಯಿಂದ ಊಟ ಇಲ್ಲ, ಏನೂ ಇಲ್ಲ. ಹಾಗೆ ಬಂದು ಇವ ಅಣ್ಣನ ಧಾಬಾದಲ್ಲಿ ಬಂದು ಯಾವ ಅಣ್ಣ ಏನೋ ಕೊಡ್ತಾನಂತೆ, ನೋಡೋಣ.
ಫುಲ್ಲು ಊಟ ಸೆಟ್ ಆಯ್ತಿಲ್ಲ, ಏನಾಯ್ತಿಲ್ಲ, ನನಗಾದ್ರೆ ಸಾಕಾಗುತ್ತೆ. ಇವಾಗ ಊಟ ಮಾಡ್ಕೊಳ್ಳೋಣ ಅಂದರೆ ನೋಡೋಣ, ಇಲ್ಲಿ ಕೇಳ್ತೀನಿ, ರೈಸ್ ಮಾಡ್ಕೊಂಬರ್ತೀನಿ, ಇಲ್ಲ ಇಲ್ಲೇ ನೋಡೋಣ ಬನ್ನಿ. ಊಟ ಕಮ್ಮಿ ಆಗಿಲ್ಲ, ಏನೂ ಆಗಿಲ್ಲ. ಎರಡು ದಿನ ಅಂತ ಬರ್ತಾಯಿದ್ದೀನಿ, ಊಟ ಏನೂ ಕಮ್ಮಿ ಆಗಿಲ್ಲ. ಮುಂದೆ ಅಂತೂ ಕಮ್ಮಿ ಆಗುತ್ತೋ ಗೊತ್ತಿಲ್ಲ.
हाँ
ದೇವರು ನನ್ನ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ಳೋದು.
हाँ,
ಇವು ಅಂಕಲ್ ಇದಾರಲ್ಲ, ಇವರೆಲ್ಲ ಲಾರಿ ಡ್ರೈವರ್ಗಳು, ತುಂಬ ಒಳ್ಳೆ ಒಂದು ಮಾತಾಡ್ತಿದ್ದಾರೆ ನೋಡಿ.
अरे हमारी भी लेना।
ಅವರಂದರು ಘಾಟಿ ಅದೇನೋ ತಿನ್ನುವ ಅಂತಂದರು. ನೋಡೋಣ ಅದೇನಿದೆ, ಆ ಉಳ್ಳೆ ಉಳ್ಳೆ ಥರ ಇದೆ, ಮೊಟ್ಟೆ ಇರುತ್ತಲ್ಲ, ಮೊಟ್ಟೆ ಥರ ಇದೆ. ನೋಡೋಣ ಏನಿದೆ ಅಂತ ಬಂದಮೇಲೆ ನಾನು ತೋರಿಸ್ತೀನಿ ಬಂದಮೇಲೆ ನಾನು ತೋರಿಸ್ತೀನಿ.
तू खाएगा।
ನೋಡಿ, ಅಣ್ಣ ಮೊಟ್ಟೆ ಮೊಟ್ಟೆ ಥರ ಇದ್ದಿದ್ದು ಅಣ್ಣ ಎಲ್ಲ ಚೂರು ಮಾಡ್ತಾಯಿದ್ದಾರೆ
हाँ
हाँ, इसका वीडियो डाल।
ತುಂಬ.
देसी, अरे देसी खाना है ये, खाएगा तो पता पड़ेगा ना भाई।
ಹಾಂ ನೋಡ್ರಿ ಅಣ್ಣ,
बाटी।
ನೋಡ್ರಿ ಅವಣ್ಣ ಸಾಂಬಾರು ಸಾಂಬಾರು
राजस्थानी खाना है ये बोल।
हाँ, ये राजस्थानी।
ಹಾಕ್ತಾ ಇರೋದು.
हाँ राजस्थानी खाना है।
राजस्थानी खाना खा के देखो।
हाँ
ಇವು ಅಣ್ಣನೇ ನನಗೆ ಇದು ಮಾಡ್ತಾ ಇರೋದು.
हाँ
ಅಣ್ಣ ಭಯ್ಯ ಬಹುತ್ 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 ಧನ್ಯವಾದ ಭಯ್ಯ.
हाँ हाँ thank you thank you, okay bye bye.
Okay, ಓಂ ನಮಃ ಶಿವ. ಸಖತ್ತಾಗಿ ಸಖತ್ತಾಗಿದೆ ಗುರು, ಸಖತ್ತಾಗಿದೆ, ಅಲ್ಟಿಮೇಟ್ ಗುರು.
आराम से चूर के खाओ।
ಈ ಊಟದಿಂದ ಓಕೆ ಅಂತೀನಿ. ನಾವು ರೊಟ್ಟಿ ಮತ್ತು ಹಾಲು ಹೆಂಗೆ ಊಟ ಮಾಡ್ತೀವಲ್ಲ ಅದೇ ಥರ
ठीक है, खबर पड़ी मामा जी के लगा देखो मामा के।
ಅದೇ ಥರ ಇರೋದು ಇದನ್ನು. ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಮತ್ತು ಊಟ ಮಾಡಿ ಸಿಗೋಣ ಬನ್ನಿ. ಊಟ ಎಲ್ಲ ಆಯಿತು. ಅಂಕಲ್ ಇವ ಅಂಕಲ್ ಮಾತಾಡ್ತಾರೆ ಏನಂತ ಇವರು ಏನಂತಾರೆ ಅಂದರು, ಆರಾಮ್ಸೆ ಆರಾಮಾಗಿ ಕೂತ್ಕೋ ಕೂತ್ಕೊಂಡು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಕೂತ್ಕೊಂಡು ಹೋಗು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಹ್ಞೂ ಅಂತ ಹೇಳ್ತಾ ಇದ್ದೀನಿ. ತುಂಬ ತುಂಬ ಧನ್ಯವಾದಗಳು ಈ ಧಾಬಾದವ್ರಿಗೆ. ನಮಗೆ ಹೊಟ್ಟೆ ಎಷ್ಟು ಹಸಿತಿತ್ತು ಅಂದರೆ ಎಲ್ಲೂ ನನಗೆ ಊಟ ಸಿಗಲಿಲ್ಲ,
इधर देखो,
ಊಟ ಸಿಗಲಿಲ್ಲ, ಏನೂ ಸಿಗಲಿಲ್ಲ. ಅದ್ರ ಸಲುವಾಗಿ ಬಂದು ಹಾಂ ಹಾಂ
दिखेगा ऐसे हाथ रखा दिखा, देखा इस तरफ कर देते हैं।
ತುಂಬ ಅಂದರೆ ತುಂಬ ಹೊಟ್ಟೆ ಹಸಿತಿತ್ತು. ಈ ಕಾರಣದಿಂದ ಬಂದೆ. ಬಂದು ಈ ಅಣ್ಣನ ಕೇಳಿದೆ. ಬಂದ ತಕ್ಷಣವೇ ಅವರು ನಿಂಗೆ ಊಟ ಬೇಕಾ, ನಾನು ಕೊಡ್ತೀನಿ ಬಾ ಅಂತ ನಿನ್ನ ಹಿಂದಿಯಲ್ಲಿ ಹೇಳಿದೆ. ಅವ್ರು ಕೊಡ್ತೀನಿ ಬಾ ಅಂತ ಹೇಳಿದ್ರು. ತುಂಬ ತುಂಬ ಅಂದರೆ ಖುಷಿ ಆಯಿತು. ನಾನು ಏನು ಯಾತ್ರೆ ಮಾಡ್ತಾಯಿದ್ದೀನಿ ಅದಕ್ಕಿಂತ ಈ ಯಾತ್ರೆ ಅದು ಒಂದಿನ ಆದರೆ ಅಲ್ಲಿ ಹೋಗೋದು, ಅಲ್ಲಿಂದ ಮತ್ತೆ ಬೇರೆ ಕಡೆ ನಾವು ಪ್ರಯಾಣ ಮಾಡ್ತೀವಲ್ಲ, ಅದು ತುಂಬ ತುಂಬ ಕಠಿಣವಾಗಿರೋ ಪ್ರ ಪರಿಸ್ಥಿತಿ. ಊಟ ಒಂದು ಸೆಟ್ಟಾಗಲ್ಲ, ಮತ್ತು ಎಲ್ಲಿ ಇರ್ತೀವಿ, ಏನು ಮಾಡ್ತೀವಿ ಅಂತ ಅದನ್ನೂ ಗೊತ್ತಿರಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಬರೋರು ಸ್ವಲ್ಪ ನೋಡಿಕೊಂಡು ಗಿಡ್ಕೊಂಡು ಬನ್ನಿ. ನಾನು ಇವಾಗ ಊಟ ನಂಗೆ ಸೆಟ್ಟಾಗಿರಲಿಲ್ಲ. ಅಣ್ಣ ಅಂದರು ಘಾಟಿ ಘಾಟಿ ಅಂದರೆ ಅದು ಅವರು ಹೊಟ್ಟೆ ಥರ ಇರುತ್ತೆ, ರೊಟ್ಟಿ ಆ ಥರದ್ದು ಕೊಡ್ತಾರೆ. ಬನ್ನಿ, ಮತ್ತು ಅವಣ್ಣನ ಜೊತೆ ಮಾತಾಡ್ತೀನಿ. ಇವಾಗ ಸ್ನಾನ ಮಾಡಿಕೊಂಡೆ, ಅಲ್ಲಿ ಇದೆ ಅಲ್ಲ ಆ ನೀರಲ್ಲೇ ಸ್ನಾನ ಮಾಡಿಕೊಂಡು ಇಲ್ಲೇ ಸೈಕಲ್ ಹಚ್ಚಿದ್ದೀನಿ, ಕಾಣಿಸ್ತಿದೆಯಲ್ಲ. ಇವಣ್ಣ ನನಗೆ ಟೀ ಕೊಡ್ತಾ ಇದ್ದಾರೆ. ಇಲ್ಲಿ ರಾಜಸ್ಥಾನಲ್ಲಿ ಎಲ್ಲ ಪಾಪ ಮುದ್ದಾದ ಜನ ಇದ್ದಾರೆ. ಆದರೆ ನನಗೆ ಅನ್ನಿಸ್ತಾ ಇರೋದು ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಊಟ ಗೀಟ ಎಲ್ಲ ಕೊಡ್ತಾರೆ. ತುಂಬ ನಾವು ಉಪವಾಸ ಅಂತೂ ಇರಲ್ಲ ಆ ಥರ. ಎರಡು ದಿನ ಎರಡು ದಿನದಿಂದ ಬರ್ತಾಯಿದ್ದೀನಿ. ತುಂಬ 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 ಇದಾಯ್ತದೆ. ನಂಗೆ ಊಟ ಸೆಟ್ ಆಯ್ತಿಲ್ಲ ಅಂತ ನಾನು ಹಾಗೆ ಮುಂದೆ ಬರ್ತಾಯಿದ್ದೀನಿ. ಅವ್ರು ಕರೀತಾ ಇದ್ದಾರೆ ಅಂದರೂ ನಾನು ಹಾಗೆ ಮುಂದೆ ಬರ್ತಾಯಿದ್ದೀನಿ. ಬನ್ನಿ, ಇದು ಟೀ ಕುಡ್ಕೊಂಡು ಮತ್ತೆ ಮುಂದೆ ಹಂಗೆ ಹಾಗೆ ಹೋಗೋಣ. ಮತ್ತು ಅವರು ರೂಮ್ ಇದೆ ಅಂತ ಹೇಳಿದ್ರಲ್ಲ, ಅವರು ಮತ್ತೆ ಸಿಕ್ಕಿದ್ದಾರೆ, ಬನ್ನಿ ಅಂತ. ನೋಡಿ, ಜೈ ಶ್ರೀರಾಮ್.
जय श्री राम, जय श्री राम।
हाँ, आपका ही ये है।
यस।
जय श्री राम भैया, जय श्री राम, जय श्री राम भैया, जय श्री राम। हाँ, जय श्री राम भैया, ಜೈ ಶ್ರೀರಾಮ್.
जय श्री राम, जय श्री राम, जय।
ಏ ಈ ಇವರೆಲ್ಲ ಅಣ್ಣವರು ಪಾಪ ನನ್ನ ಅವಾಗಲೇ ಆ ಅಣ್ಣ ಸಿಕ್ಕಿದ್ರು ಇವರು. ಅವರು ನಾನು ಹೋಗ್ತಾ ಇದ್ದೆ, ಬನ್ನಿ ಇವತ್ತು ಇಲ್ಲೇ ಇರಿ ಅಂತ ಹೇಳಿದ್ದಾರೆ. ತುಂಬ ಧನ್ಯವಾದಗಳು. ಇವ ಇವಾಗ ಮೂರನೇ ಮೂರನೇ ದಿನ ಇದು.
माही नदी, माही नदी,
ಈ ಮಾನ್ಯ
माही नदी।
People Khut Mahi Nadi.
ಬೋಲೋ ಬೋಲೋ
People Khut Mahi Nadi, Rajasthan.
Okay. ನೋಡಿ, ಅಣ್ಣ ಊಟ ಕರ್ಕೊಂಡ್ಬಂದಿದ್ದಾರೆ. ಇವ ಅಣ್ಣ ಸ್ವಲ್ಪ ಲೈಟದು ಪ್ರಾಬ್ಲಮ್ ಇದೆ, ಸಾರಿ, ಏನಾದರೂ ತಪ್ಪಾದರೆ ಕ್ಷಮಿಸಿ. ನೋಡಿ, ಇದೇ ಅಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ತಿಂದಿರೋದು ಇದು ಘಾಟಿ ಅಂತಾರೆ ಇದಕ್ಕೆ ರಾಜಸ್ಥಾನದಲ್ಲಿ. ನೋಡ್ತಾ ಇರ್ಬೋದು ನೋಡಿ, ಘಾಟಿ ಇದನ್ನು ತಿಂತಾ ಇದ್ದೀನಿ. ಇದು ರೊಟ್ಟಿ, ಚಪಾತಿ.
Salad, बाटी बाटी,
ಇದು ನಮ್ಮ ಕಡೆ ಯಾವ ಥರ ಚಪಾತಿ ಬಡಿತಾರೋ ಅದನ್ನು ಇದು ಒಲೆಯಲ್ಲಿ ಹಾಕಿ ಸುಡ್ತಾರೆ. ನೋಡ್ತಾ ಇರ್ಬೋದು. ಇದು ಸಾಂಬಾರು, ಇದ್ರ ಜೊತೆ ಈರುಳ್ಳಿ ಮತ್ತು ಲಿಂಬೆಹಣ್ಣು ಕೊಟ್ಟಿದ್ದಾರೆ.
चटनी।
ನೋಡಿ, ಸೂಪರಾಗಿದೆ. ಬನ್ನಿ, ತಿನ್ಕೊಂಡು ಮತ್ತೆ ಮುಂದೆ ಹೋಗುತ್ತೆ. ನೋಡಿ, ನನ್ನ ಈ ದಿನ ಮುಕ್ತಾಯವಾಗುತ್ತೆ. ಯಾಕೆಂದರೆ ಇನ್ನೊಂದು ನೋಡ್ತಾ ಇರ್ಬೋದು. ಇವಾಗ ಬನ್ನಿ, ನಾನು ಒಳಗಡೆ ಕರ್ಕೊಂಡೋಗ್ತೀನಿ. ಒಳಗಡೆ ಹೋಗಿ ನಾನು ಮಲಗುವ ಸ್ಥಾನ ನೋಡಿ, ಇದೇ ಥರ ಈ ಅಣ್ಣ ಎಲ್ಲ ಮಲ್ಕೊಂಡಿದ್ದಾರೆ, ನಾನು ಮಲ್ಕೋತೀನಿ. ಬನ್ನಿ, ಇವತ್ತಿಂದು ಇಲ್ಲೇ ಎಂಡಾಗಿರುತ್ತೆ. ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಏನೋ ತಪ್ಪಾದರೆ ಕ್ಷಮಿಸಿ, ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಆ್ಯಂಡ್ ಶೇರ್ ಮಾಡ್ತಾ ಇರಬೇಕು, ಅಲ್ಲೇ ನಮಗೆ ಸ್ವಲ್ಪ ನೆಮ್ಮದಿ. ಮತ್ತೆ ಸಿಗೋಣ. ಹರ ಹರ ಮಹಾದೇವ್, ಜೈ ಶ್ರೀರಾಮ್. ಬರೋಣ.